ಹಲೋ, ನನ್ನ ಹೆಸರು ಪ್ರೊಫೆಸರ್ ಡಾಕ್ಟರ್ ಪಾರಂಪಳ್ಳಿ ಸುರೇಂದ್ರ ಉಪಾಧ್ಯಾಯ ಅಂತೇಳಿ. ಈಗ ನಿಮಗೆ ಒಂದು ವಿಶಿಷ್ಟ ಜಾತಕದ ಬಗ್ಗೆ ವಿಶ್ಲೇಷಣೆಯನ್ನು ಮಾಡಲಿಕ್ಕಿದ್ದೇನೆ. ಇದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಜಾತಕ. ರಾಹು ವೃಷಭದಲ್ಲಿ, ಲಗ್ನ ಸಿಂಹದಲ್ಲಿ, ಸೂರ್ಯ ಸಿಂಹದಲ್ಲಿ, ಬುಧ ವಕ್ರಿಯಾಗಿ ಸಿಂಹದಲ್ಲಿ, ಶುಕ್ರ ನೀಚನಾಗಿ ಕನ್ಯಾದಲ್ಲಿ, ಶನಿ ಮತ್ತು ಚಂದ್ರ ತುಲಾದಲ್ಲಿ, ಶನಿ ಉಚ್ಚ ತುಲಾದಲ್ಲಿ, ಕೇತು ಮಂಗಲ್ ವೃಶ್ಚಿಕದಲ್ಲಿ, ಕೇತು ಉಚ್ಚ, ರಾಹು ಉಚ್ಚ ವೃಷಭದಲ್ಲಿ, ಆಮೇಲೆ ಗುರು ಧನುರಲ್ಲಿದ್ದಾನೆ, ಹಂಸ ಯೋಗವನ್ನು ಉಂಟು ಮಾಡಿದ್ದಾನೆ. ಅದು ಎಲ್ಲಿ? ಪಂಚಮದಲ್ಲಿ ಗುರು ಯೋಗಕಾರಕನಾಗ್ತಾನೆ. ಆಯಿತಾ? ಈಗ ಇಲ್ಲಿ ಕಾಲಪುರುಷನಿಂದ ವೃಶ್ಚಿಕ ರಾಶಿ ಅಷ್ಟಮಾತ್ ಬರ್ತದೆ. ಕೇತುವಿನ ಒಂಬತ್ತನೇ ದೃಷ್ಟಿ ಮೀನದ ಮೇಲೆ ಬಿದ್ದು ಅದು ಲಗ್ನದಿಂದ ಅಷ್ಟಮವಾಗ್ತದೆ. ನೀವು ನೋಟ್ ಮಾಡಬೇಕಾದಂಥದ್ದು ಮುಖ್ಯ ವಿಚಾರಗಳು. ಲಗ್ನ ಸಿಂಹವಾಗಿರ್ತದೆ, ಸಿಂಹದಲ್ಲೇ ಸೂರ್ಯ. ಅಂದರೆ ಸೂರ್ಯ ಯಾವಾಗ ಲಗ್ನದಲ್ಲಿ ಅಥವಾ ಸಪ್ತಮದಲ್ಲಿದ್ದರೆ ಬಗ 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 ಬೆಂಕಿ. ಆಯಿತಾ? ಸೊ ಆವಾಗ ಅಂಥವರ ಬಾಳಿನಲ್ಲಿ ಸುಖ ಕಡಿಮೆ ಇರ್ತದೆ ಅಂತ ಹೇಳ್ಬೋದು. ಇಲ್ಲಿ ನೋಡಿ ಏನಾಗ್ತದೆ ಅಂದರೆ, ಲಗ್ನದಲ್ಲಿರುವ ಸೂರ್ಯ ಈ ಹುಡುಗಿಗೆ ತಲೆ ತಗ್ಗಿಸದ ವಿಚಾರವನ್ನು ಕೊಡ್ತದೆ. ಕೊಬ್ಬುಂಟು, ಈ ಹೆಣ್ಣಿಗೆ ಒಂದು ಕೊಬ್ಬುಂಟು, ಯಾರ ಮಾತಿಗೂ ಬೆಲೆ ಕೊಡದವು, ತಂದೆಯ ಮಾತಿಗೂ ಬೆಲೆಯನ್ನು ಕೊಡದು, ತನಗೆ ಏನು ಬೇಕೆನ್ನುವ ಪರಿಜ್ಞಾನವು ಈ ಹೆಣ್ಣಿಗೆ ಇಲ್ಲ. ಬುಧ ವಕ್ರಿಯಾಗಿದ್ದಾನೆ. ಬುಧ ವಕ್ರಿಯಾಗಿದ್ದರೆ ಬುದ್ಧಿ ವಕ್ರಿ, ವಿದ್ಯಾ ವಕ್ರಿ. ಅಂದರೆ ಇವಳು ಏನೋ ಒಂದು ರೀತಿಯಲ್ಲಿ ಹೈಯೆಸ್ಟ್ ವಿದ್ಯೆ ಮಾಡ್ಕೊಂಡಿರಬೇಕು ಅಂತ ನಾವು ತಿಳ್ಕೊಂಡಿರ್ತೇವೆ. ಶುಕ್ರ ಇಲ್ಲಿ ವಕ್ರಿ, ಇದು ನೀಚನಾಗಿದ್ದಾನೆ ಒಂದು, ಅಂದರೆ ಅಲ್ಲಿ ಪ್ರೈಮರಿ ಎಜುಕೇಷನ್ ಹೋಯಿತು. ಆಮೇಲೆ ನಾಲ್ಕನೇ ಮನೆಯಲ್ಲಿ ಕೇತು ಮತ್ತು ಮಂಗಲ್, ಅಂದರೆ ಏನೋ ಒಂದು ಪಿ ಯು ಸಿಯೋ ಅಥವಾ ಐ ಟಿನೋ ಅಥವಾ ಡಿಪ್ಲೊಮನೋ ಏನೋ ಮಾಡಿರ್ತಾಳೆ ಅಂತ ಇಟ್ಕೊಳ್ಳಿ, ಇರಲಿ, ನಮಗದು ಬೇಡ. ಈಗ ಏನಾಗಿದೆ ಅಂದರೆ ಕೇತುವನ್ನು ನೋಡಿ ನೀವು, ಕೇತುವತ್ ಕುಜ ಅಂತ. ಕೇತು ಅಷ್ಟಮದಲ್ಲಿ, ಕಾಲಪುರುಷನ ಅಷ್ಟಮದಲ್ಲಿ ಇರೋದ್ರಿಂದ ಅದು ಏನಾಗ್ತದೆ ಅಂದರೆ ನಿಮ್ಮ ಕೆಳಹೊಟ್ಟೆ, ಯಾವುದು ಈ ಸೀಕ್ರೆಟ್ ಪಾರ್ಟ್ಸ್ ತೋರಿಸ್ತದೆ. ಅಲ್ಲಿ ಕುಜ ಮತ್ತು ಕೇತು ಇದ್ದರೆ ಇವಳಿಗೆ ರಕ್ತಸ್ರಾವವು ಹೆಚ್ಚಾಗಿರಬೇಕು. ಮುಟ್ಟು ಇವಳಿಗೆ ಒಂದು ರೀತಿಯಲ್ಲಿ ಅಧ್ವಾನತೆ, ಅಧ್ವಾನದಿಂದ ಕೂಡಿದಂಥದ್ದು. ಯಾಕೆಂದರೆ ರಕ್ತ ಕುಜನಿಗೆ ಸಂಬಂಧಿಸಿದ್ದು, ಆಯಿತಾ? ಒಂದು. ಇನ್ನೊಂದು ಏನಂದರೆ ಅದು ಮೋಕ್ಷದ ರಾಶಿ, ಅಕ್ಕಲ್ಟ್, ಸಾರಿ ಅಕ್ಕಲ್ಟ್ ಅಂದರೆ ಈ ಜ್ಯೋತಿಷ್ಯ, ವೇದ, ಉಪನಿಷತ್ತು ಎಲ್ಲ ವಿಚಾರ, ಮಂತ್ರಗಳೆಲ್ಲ ಇಲ್ಲಿ ಬರ್ತದೆ. ಮಂತ್ರಗಳಿಗೆ ಪಂಚಮ ಸ್ಥಾನ, ಅಲ್ಲಿ ಗುರು ಇರೋದ್ರಿಂದ ಇವಳಿಗೆ ಅದೊಂದು ಬರ್ತದೆ. ಗುರುವಿನ ಮೇಲೆ ಧ್ಯಾನ ಜಾಸ್ತಿ ಇರ್ತದೆ ಅಂತ ಹೇಳ್ಬೋದು. ಇನ್ನು ಕೇತುವಿನ ಒಂಬತ್ತನೇ, ಈಗ ಐದನೇ ದೃಷ್ಟಿಯಲ್ಲಿ ಹೋಗ್ತದೆ, ಲಗ್ನದ ಮೇಲೆ ಹೋಗ್ತದೆ. ಲಗ್ನದಲ್ಲಿ ಸೂರ್ಯ ಇದ್ದಾನೆ, ಸೂರ್ಯನ ಮೇಲೆ ಗ್ರಹಣಸ್ಥ ಆಯಿತು. ಇನ್ನೊಂದು ಒಂಬತ್ತನೇ ದೃಷ್ಟಿ ಮೀನದ ಮೇಲೆ ಹೋಯಿತು. ಮೀನ ಅಂದರೆ ಲಗ್ನದಿಂದ ಅಷ್ಟಮ ಸ್ಥಾನ, ಅದು ಕೂಡ ಅಕ್ಕಲ್ಟ್. ಆಮೇಲೆ ಮೀನರಾಶಿ ಏನಾಯಿತು? ಅದು ಕಾಲಪುರುಷನ ಕೊನೆಯ ರಾಶಿ, ಮೋಕ್ಷದ ರಾಶಿ. ಅವರು ಹೆಚ್ಚಾಗಿ ಬೇರೆಯವರಿಗೆ ಉಪಕಾರ ಮಾಡುವುದೇ ಜಾಸ್ತಿ. ಹೀಗೆ ಇವಳ ತಮ್ಮ ಏನಾದರೂ ಹಣ ಕೇಳಿದಲ್ಲಿ ಇವಳು ಕೊಟ್ಟೇ ಬಿಡ್ತಾಳೆ, ಇವಳದ್ದನ್ನು ಯೋಚನೆ ಮಾಡುವುದಿಲ್ಲ, ಆಯಿತಾ? ಸೊ ಬೇರೆಯವರಿಗೆ ಉಪಕಾರ ಮಾಡುವಾಗ ತಮ್ಮದ್ದು ನೋಡಬೇಕು ಅನ್ನೋದಿಲ್ಲ. ನನ್ನ ಮಗಳೊಬ್ಬಳಿದ್ದಾಳೆ, ಅವಳು ಡೆಲ್ಲಿಯಲ್ಲಿ, ಅವಳು ಕೂಡ ಅದೇ ರೀತಿ ರೇವತಿ ನಕ್ಷತ್ರ, ಮೀನ ಮೀನುರಾಶಿ, ಬಾರ್ ಪರರಿಗೆ ಉಪಕಾರಿಯಾಗ್ತಾಳೆ ಅಂತ, ಆಯಿತಾ? ಸೊ ಇದೆಲ್ಲ ನೋಡಿದಾಗ ಏನಾಗ್ತದೆ ಅಂದರೆ ಇವಳಿಗೆ ಒಂದು ರೀತಿಯಲ್ಲಿ ಆಧ್ಯಾತ್ಮಿಕ, ಧಾರ್ಮಿಕ ಎಲ್ಲ ಬರಲೇಬೇಕು, ಆಯಿತಾ? ಸೊ ಈ ಒಂದು ಮಾತ್ರ ವಿಚಾರವನ್ನು ನಾನು ತಿಳಿಸ್ಲಿಕ್ಕಿದ್ದೇನೆ ನೋಡಿ. ಕಾಮವನ್ನು ನೀವು ಬರೇ ಪುಸ್ತಕದಿಂದ ನೋಡಿ ಅಥವಾ ಯೂಟ್ಯೂಬ್ ವೀಡಿಯೋಸ್ ನೋಡಿ ಅನುಭವಿಸಲಿಕ್ಕೆ ಸಾಧ್ಯವಿಲ್ಲ. ಏನೋ ಮನಸ್ಸಂತೋಷ ಆಗ್ಬೋದು, ಆದರೆ ಕೆಳ ಸಂತೋಷ ಆಗಲಿಕ್ಕಿಲ್ಲ, ತಿಳ್ಕೊಳ್ಳಿ. ಆದ್ದರಿಂದ ಕೆಳ ಸಂತೋಷಕ್ಕೆ ನೀವು ಹೆಣ್ಣು ಮತ್ತು ಗಂಡು ಸಂಗಮವಾಗಲೇಬೇಕು. ಕೂಡಲ ಸಂಗಮ ದೇವ ಅಲ್ಲಿ ಬರ್ತದೆ, ಆಯಿತಾ? ಅದಿಲ್ಲ ನೀವು ಬರೇ ಇಮ್ಯಾಜಿನರಿ ಫೀಲ್ಡ್ನಲ್ಲಿ ಹೋಗ್ತೀರಾ. ಓಕೆ, ಇಲ್ಯೂಷನ್, ರಾಹುವಿನಂತೆ ಇಲ್ಯೂಷನ್. ಬೇರೆಯವರ ಒಂದು ಉಪದೇಶವನ್ನು ಅರ್ಥ ಮಾಡ್ಕೋಬೇಕು. ನನ್ನ ಪ್ರಕಾರ ಹೇಳಿದರೆ ಒಂದು ಹತ್ತು ವರ್ಷ ಫಕ್ ಆ್ಯಂಡ್ ಫರ್ಗೆಟ್ ಮಾಡಿ ಅಂತ ಹೇಳ್ತೇನೆ. ಇದೇ ಶಬ್ದವನ್ನು, ಇದೇ ವರ್ಡ್ಸನ್ನು ನಾನು ನನ್ನ ಮಗಳಿಗೂ ಉಪಯೋಗಿಸಿದ್ದೆ. ಕಾರಣ ಇಷ್ಟೇ, ಯಾಕಂದರೆ ಅವರು ಮದುವೆನೇ ಬೇಡ ಅಂತ ಒರಟು ಮಾಡ್ಕೊಂಡಿದ್ದರೆ ಜೀವನ ಏನಕ್ಕೆ, ನೀವು ಸಂಪಾದನೆ ಮಾಡೋದು ಏನಕ್ಕೆ ಅಂತ ಒಂದು ಸಮಯದಲ್ಲಿ ಬಂದಿತ್ತು ನಿಮಗೆ. ನನ್ನ ಪ್ರಕಾರ ಈ ಮೂವತ್ತೆರಡರಿಂದ ನಲವತ್ತು ವರ್ಷದ ಪ್ರಾಯ ಇತ್ತಲ್ಲ, ಅದು ಬಹಳ ಡೇಂಜರ್. ನೀವು ಒಂದು ವೇಳೆ ಮದುವೆ ಆಗದೇ ಇರುವಂಥ ಡಿಸಿಷನ್ ತೆಗೆದುಕೊಂಡಲ್ಲಿ ನಿಮಗೆ ಹಲವಾರು ಕಾಯಿಲೆಗಳು ಬರಲಿಕ್ಕೆ ಸಾಧ್ಯತೆ ಉಂಟು. ಯಾಕಂದರೆ ಅದು ಮಾನಸಿಕ, ಯಾರಿಗೂ ಹೇಳಿಕೊಡುವಂಥ ಹೇಳಿಕೊಳ್ಳುವಂಥ ಇದಲ್ಲ. ಆದ್ದರಿಂದ ಮಾನಸಿಕವಾಗಿ ನೀವು ಕೊರಗುತ್ತಿರುವುದರಿಂದ ತೋರ್ಪಡಿಕೆಗೆ ಮಾತ್ರ ನನಗೆ ಮದುವೆ ಬೇಡ ಅಂತೇಳಿ ಉದ್ದಟತನ ಮಾಡಿದರು ನಿಮಗೆ ಕಾಲು ನೋವು, ಕೈ ನೋವು, ಬೂಲ ನೋವು ಎಲ್ಲ ಬರಲಿಕ್ಕೆ ಸಾಧ್ಯತೆ ಉಂಟು, ಆಯಿತಾ? ಇಲ್ಲಿ ಒಂದು ನಾನು ಕಥೆಯನ್ನು ನಿಮಗೆ ಹೇಳಲಿಕ್ಕಿದ್ದೇನೆ. ನಮ್ಮೂರಿನಲ್ಲಿ ನಮ್ಮ ಇಷ್ಟ ದೇವತೆ ಕುಲದೈವರು ಅಂದರೆ ಅದು ದುರ್ಗಾ ಪ್ರತೀಕ. ಅದಕ್ಕೆ ಏನೂ ಒಂದು ಆಕಾರ ಇಲ್ಲ, ಆಯಿತಾ? ಅದನ್ನು ನಾನೀಗ ಇಲ್ಲಿ ನಿಮಗೆ ತೋರಿಸ್ತೇನೆ ನೋಡಿ. ನೋಡಿ, ಈ ಥರ ಇರ್ತದೆ. ಇಲ್ಲಿ ನೋಡಿ, ನೋಡಿ, ಇದು ನಮ್ಮ ಇಷ್ಟ ದೇವತೆ. ಇದು ನೀವು ನೋಡಬೇಕಾದ್ದು ಗುರುವಾಯೂರಲ್ಲಿ ಇರ್ತದೆ, ಹಾಗೂ ನಮ್ಮ ಧರ್ಮಸ್ಥಳ ಮಂಜುನಾಥೇಶ್ವರನ ಹಿಂದೆ ಗೋಡೆ ಮೇಲೆ ಇರ್ತದೆ ಅಂತ ನೋಡಿದ್ರಲ್ಲ. ಇದು ನಮ್ಮ ಕುಲದೈವ. ಯಾರಿಗೂ ಕುಲದೈವರನ್ನ ಮರೆಯುವ ಹಾಗಿಲ್ಲ. ಆಮೇಲೆ ಗ್ರಾಮ ದೇವತೆ, ನಮಗೆ ಗ್ರಾಮ ದೇವತೆ ವಿಷ್ಣುಮೂರ್ತಿ ದೇವರು. ಯಾರಿಗೆ? ಕೂಟ ಹದಿನಾಲ್ಕು ಗ್ರಾಮಗಳಿಗೆ, ಕೋಟ ಹದಿನಾಲ್ಕು ಗ್ರಾಮಗಳಿಗೆ ಅಂದರೆ ಕೋಟಸ್ಥರಿಗೆ ಯಾರು ಬರ್ತಾರೆ ಅದರಲ್ಲಿ? ಉಪಾಧ್ಯ, ಹಂದೆ, ಐತಾಳ, ಭಟ್, ಹೇರಳೆ, ಆಯಿತಾ? ಆಮೇಲೆ ನಕ್ಷತ್ರಿ, ಸೋಮಯಾಜಿ, ನಾವಡ, ಹೀಗೆ ಆಮೇಲೆ ಐ ಇದು ಯಾರೋ ಗು ಮೈರು, ಇವರೆಲ್ಲ ಹೇರಳೆಯವರು, ಗಿಳಿಯಾರ್ ಹೇರಳೆಯವರು, ಮಣಿ ಮೈರು, ಇದೆಲ್ಲ ಇವರೆಲ್ಲ ನಮ್ಮ ಕೋಟ ಹದಿನಾಲ್ಕು ಗ್ರಾಮಗಳಿಗೆ ಸೇರಿದಂಥ ಜನರು, ಭಟ್ಟರು ಕೂಡ, ಆಯಿತಾ? ಆದರೆ ಆಮೇಲೆ ಗುರು ನರಸಿಂಹ ಬರ್ತಾನೆ. ಗುರು ನರಸಿಂಹನಿಗೆ ನಾವು ಏನೇ ಒಂದು ಒಳ್ಳೆ ಶುಭ ಕಾರ್ಯಕ್ರಮ ಆದರೆ ನೂರೊಂದು ರೂಪಾಯಿ ಕಾಣಿಕೆಯನ್ನು ಇಟ್ಟೇ ಮುಂದೆ ಹೋಗುವುದು. ಗುರು ನರಸಿಂಹನಿಗೆ ಕಾಯಿ ಹೊಡಿತೇವೆ, ಸಾಲಿಗ್ರಾಮ ಹನುಮಂತನಿಗೆ ನಂಬ್ಕೊಳ್ತೇವೆ. ಇರಲಿ, ಮದುವೆ ಆದರೆ ಅಲ್ಲಿ ಒಂದು ರಂಗಪೂಜೆ ಮಾಡುವುದು ಕ್ರಮ ಉಂಟು. ಯಾವುದು ಕಡಲೆ ಪಂಚಕಜ್ಜಾಯ ರಂಗಪೂಜೆ ಇಲ್ಲ ಸಕ್ಕರೆ ರಂಗಪೂಜೆ ಮಾಡ್ತೇವೆ. ಇರಲಿ, ಇಲ್ಲಿ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಈ ಕಟ್ಟಿ ದೇವರಿಗೆ ನಮಗೆ ನಮ್ಮಲ್ಲಿ ದೈವ ಪೂಜೆ ಅಂತ ಮಾಡ್ತಾರೆ. ಆ ದೈವ ಪೂಜೆ ಮಾಡುವ ದಿವಸ ಆಗ್ತದೆ. ಆವಾಗ ಗಣಗಳನ್ನು ಕರಿತೇವೆ, ಎಂಟು ಗಣಗಳು, ಕಿಡ ಕಿಟ್ಟಪ್ಪ ನಾಯಕ, ಯಲ್ಲಪ್ಪ ನಾಯಕ, ಆಮೇಲೆ ಇದು ಯಾವುದು ಏನಂತಾರೆ ಅದಕ್ಕೆ ಬೊಬ್ಬರ್ಯ, ಹೀಗೆ. ಸೊ ಕಿಟ್ಟಪ್ಪ ನಾಯಕನ ಕರೆಯುವಾಗ ನಮ್ಮ ಮನೆ ಭಾಗಾರದ ಇದರ ಪಕ್ಕದಲ್ಲೇ ಹೋಗುವಾಗ ಇಡೀ ಘಮ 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 ಮಲ್ಲಿಗೆ ಪರಿಮಳ ಬರ್ತದೆ, ಬಂದು ಬರ್ತದೆ. ಹೌದು, ನಮ್ಮ ತಂದೆಯವರು ಹೇಳ್ತಾ ಇದ್ರು. ಈಗ ಜನಸಂಖ್ಯೆ ಜಾಸ್ತಿ ಆದ ತಕ್ಷಣ ಅದೆಲ್ಲ ನಿಂತೋಯ್ತು. ಆವಾಗ ಏನಾಗ್ತದೆ, ನಮ್ಮಲ್ಲಿ ಒಂದು ಹೆಂಗಸು ಇಪ್ಪತ್ತೇಳು ವರ್ಷ, ಅವರು ಇಷ್ಟ ದೇವತೆ ಪೂಜಾ ಮಾಡುವಂಥ ಅರ್ಚಕರ ಮಗಳೇ ಆಗಿರ್ತಾ ಆಗಿದ್ದಾಳೆ. ಅವಳಿಗೆ ಒಂದು ರೀತಿಯಲ್ಲಿ ತಲೆ ಕೂದಲು ಬಿಚ್ಚಿ ಕಣ್ಣೆಲ್ಲ ಬೇಳೆಯನ್ನು ಉರುಟು round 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 ತಿರ್ಸಿ ಒಂದು ರೀತಿ ವಿಪರೀತ ಅವಳಿಗೆ ಏನೋ ಪ್ರೇತ ಹಿಡಿದಿದೆಯೋ ಅನ್ನುವ ಥರದಲ್ಲಿ ಒಂದು ತಂಬಿಗೆ ನೀರು ಇಲ್ಲ ಒಂದು ಕೊಡಪಾನ ನೀರು ಕಟ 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 ಕುಡಿತಾಳೆ. ಯಾರಾದರೂ ಕೊಡಪಾನ ನೀರು ಕುಡಿಲಿಕ್ಕೆ ಸಾಧ್ಯತೆ ಉಂಟು? ಅದು ರಾಹು ಹಿಡಿದವರಿಗೆ ಮಾತ್ರ. ಮೊನ್ನೆ ಗೋಕರ್ಣದಲ್ಲಿ ನಮ್ಮ ಭಾವನ ಅಂತಿಮ ಕ್ರಿಯೆ ಆಯಿತು, ಯಾರು ಎರಡನೇ ಅಕ್ಕನ ಗಂಡನ. ಆ ಭಾವನ ಅಂತಿಮ ಕ್ರಿಯೆಯಲ್ಲಿ ನಾನೂ ಭಾವನು ಯಾವಾಗಲೂ ಜ್ಯೋತಿಷ್ಯದಲ್ಲಿ ಒಂದು ಜಗಳ ಮಾಡಿಕೊಳ್ತಾ ಇರ್ತೇವೆ. ನನಗೆ ಅವರು ಅರ್ಧ ಪಂಡಿತ ಅಂತೇಳಿ ಹೆಸರು ಮಾಡಿದರು, ಹೆಸರನ್ನಿಟ್ಟರು. ಆದರೆ ಪಿ ಎಚ್ ಡಿ ಮಾಡಿದ ಮೇಲೆ ಈಗ ಪೂರ್ಣ ಪಂಡಿತನಾಗಿದ್ದೇನೆ ಅಂತ ಹೇಳಲಿಕ್ಕೆ ಹೋಗಿದ್ದೇನೆ, ಆಯಿತಾ. ಅವರು ನಮ್ಮ ಸತ್ತೋದ ಮೇಲೆ ಅವರ ನೋಡಿ ಆ ಪ್ರೇತವನ್ನು ನನ್ನ ಹೊಟ್ಟೆಯಲ್ಲಿ ಅವರ ಮಗ ಭಾಳ ಅತಿ ಬೇಕಾದವನು, ಅವನ ಮೇಲೆ ಕೊನೆಯ ಮಗನ ಅವನ ಹೊಟ್ಟೆಯಲ್ಲಿ ಹಾಗೂ ನಮ್ಮ ಅಣ್ಣನ ಅಣ್ಣನು ಅವರ ಜೊತೆಗೆ ಜಗಳ ಮಾಡಿದ್ದ. ಅಂದರೆ ಒಂದು ರೀತಿಯಲ್ಲಿ ನೀವು ಸರಿ ಇಲ್ಲ, ಒಟ್ಟು ಹೊರಟು ಅದನ್ನು ಬಿಟ್ಟು ಬಿಡಿ ಅಂತೇಳಿ ಎಲ್ಲ ಹೇಳಿದ್ದ. ಅದಕ್ಕಾಗಿ ಅವನಿಗೆ ಹಾಗೆ ಮೂರು ಜನರು ಒಂದು ಊಟ ಮಾಡಿದ್ದುಂಟು. ಇಷ್ಟು ದೊಡ್ಡ ಅನ್ನದ ರಾಶಿ ಗೋಕರ್ಣದಲ್ಲಿ ಹಾಕಿ ಮೂರು ಬಾರಿ, ಒಂದು ಸಾರಿ ಸಾರಿಗೆ, ಇನ್ನೊಂದು ಸಾರಿ ಸಾಂಬಾರಿಗೆ, ಹಾಗೆ ಮತ್ತೆ ಮೊಸರಿಗೆ, ಎಲ್ಲರ ಕಣ್ಣು ನಮ್ಮ ಎಲೆಯ ಮೇಲೆ. ಅಷ್ಟು ತಿಂದರೂ ನಮಗೆ ಅದು ಏನೋ ಗೊತ್ತಿಲ್ಲ ನೋಡಿ, ಎರಡು ದಿವಸ ಹೊಡೆದದ್ದೇ ಹೊಡೆದದ್ದು, ಏನು ಜೀರ್ಣ ಆಗ್ತಾಯಿತ್ತು, ಜೀರ್ಣ ಆಗ್ತೈತೆ, ಜೀರ್ಣ ಆಗ್ತೈತೆ. ಆಮೇಲೆ ನೋಡಿ ಅವರದ ಪ್ರೇತ ಮೋಕ್ಷ ಆಯಿತು. ಹನ್ನೆರಡನೇ ದಿವಸ ನಾನು ಅದರ ಒನ್ ಫೋರ್ತ್ ಅಂಶಕ್ಕೆ ಬಂದ್ಬಿಟ್ಟೆ. ಏನು ನೋಡಿ, ಇದು ಪ್ರೇತ ಅಲ್ಲ ಅಂತೇಳಿ ಹೇಳ್ತೀರೋ? ಪ್ರೇತ ಹಿಡಿದಾಗ ಏನೋ ನಿನಗೆ ಪ್ರೇತ ಹಿಡಿದಿದೆಯೋ ಅಂತ ಕೇಳೋರಿದ್ದು ಉಂಟು. ಅದಕ್ಕೆ ಹತ್ತು ದಿವಸದ ಒಳಗೆ ಜನಗಳು ಕೆಲವರು ರಾಕ್ಷಸರಾಗಿ ತಿಂತಾ ಇರ್ತಾರೆ. ನಮ್ಮ ತಂದೆ ಸತ್ತು ಹೋದಾವಾಗಲೂ ನನ್ನದು ಅದೇ ಪರಿಸ್ಥಿತಿ ಆಗಿತ್ತು ಅಂತ ಇಟ್ಕೊಳ್ಳಿ, ಆಯಿತಾ. ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಇವಳ ಮೇಲೆ ಒಂದು ರೀತಿಯಲ್ಲಿ ಏನೋ ಒಂದು ಬಂದಿದೆ ಅಂತ ನಾವೆಲ್ಲ ತಿಳ್ಕೊಂಡಿದ್ದು. ಹಾಗೆ ದಕ್ಕಿ ಬಲಿ ಕೂಡ ಆಗ್ತದೆ. ದಕ್ಕಿ ಬಲಿಯಲ್ಲಿ ಕೂಡ ಇದೇ ರೀತಿ ಮಾಡ್ತಾಯಿದ್ರು. ಅದಕ್ಕೆ ಆವಾಗ ಅವರು ದೇವರ ನೀರನ್ನು ಮುಖದ ಮೇಲೆ ಪ್ರೋಕ್ಷಣೆ ಮಾಡಿದ ತಕ್ಷಣ ಅದರ ಇಳಿದು ಹೋಗ್ತದೆ. ಇದು ನಾನು ಕಂಡಂಥ ಕರೆ ಸತ್ಯವಾದ ಘಟನೆ. ಇಲ್ಲಿ ಯಾವ ಒಂದು ಉತ್ಪ್ರೇಕ್ಷೆಯೂ ಇಲ್ಲ, ಒಂದು ಸುಳ್ಳು ಇಲ್ಲ. ಕೊನೆಗೆ ನಮ್ಮ ತಂದೆ ಮಾ ಒಂದನೇ ಕ್ಲಾಸಲ್ಲಿ ಮೂವತ್ತು ವರ್ಷ ಮಾಸ್ಟ್ರು, ಅಂದರೆ ಅವರು ಇವರಿಗೂ ಬಹಳ ದೋಸ್ತು, ಯಾಕಂದರೆ ಎಲ್ಲ ಒಂದೇ ಕುಟುಂಬ. ಆವಾಗ ಸದಿಯ ಅಂದರೆ ಅವರ ಹೆಸರು ಸದಿ ಮಾಸ್ಟರ್, ಸದಿಯ ನನ್ನ ಹೆಣ್ಣಿಗೆ ನೀನು ನೋಡಿದೆಯಲ್ಲ, ಇದು ಯಾತಕ್ಕಾಗ್ತದೆ ಮಾರಾಯ, ಇದಕ್ಕೆ ಏನಾದರೂ ಒಂದು ಔಷಧ ಕೊಡು. ಯಾಕಂದರೆ ನಮ್ಮ ತಂದೆ ಜಾನುವಾರುಗಳಿಗೆ ಹಾಗೂ ಮನುಷ್ಯರು ಏನಾದರೂ ಕಾಯಿಲೆಯಿಂದ ಬಿದ್ದಲ್ಲಿ ಹಳ್ಳಿಯಲ್ಲಿ ಔಷಧವನ್ನು ಕೊಡ್ತಾಯಿದ್ರು. ಆದ್ದರಿಂದ ಅವರೊಂದು ಎಲ್ಲ ರೀತಿಯಲ್ಲಿ ಒಂದು ವಿಪರೀತವಾಗಿ ಪಾಪ್ಯುಲರ್ ಆಗಿದ್ದಂಥ ವ್ಯಕ್ತಿ. ಕೊನೆಗೆ ನಮ್ಮ ತಂದೆ ಒಂದೇ ಮಾತಾಡಿದ್ರು, ನೋಡೋ ಸಣ್ಣ, ನೀನು ಈ ಹುಡುಗಿಗೆ ಮದುವೆ ಮಾಡು.
ನೋಡಿ, ಅದು ಹೇಗೆ ಹೇಳಿದ್ರೋ ಗೊತ್ತಿಲ್ಲ. ಅನುಭವದ ನುಡಿ ಅಂದರೆ ಇದೇ. ಈಗ ಅದೇ ಅನುಭವ ನುಡಿ ನನಗೂ ಬರ್ತಾ ಇದೆ ನನ್ನ ಅನುಭವದ ಪ್ರಕಾರ. ಸೊ ಆ ಒಂದು ಅವರ ನುಡಿ ಎಷ್ಟು ಕರೆಕ್ಟ್ ಆಯ್ತು ಅಂದರೆ ಕೊನೆಗೆ ಇವರೇ ಸೈಕಲ್ ತಗೊಂಡು ಆ ಒಂದು ಗ್ರಾಮಕ್ಕೆ ಹೋಗಿ, ಬಹಳ ದೂರ, ಒಂದು ಎಂಟು ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ಇರ್ಬೋದು ಅಥವಾ ಹದಿನೈದು ಕಿಲೋಮೀಟ್ರ್ ಇರ್ಬೋದು, ಅಷ್ಟು ದೂರ ಹೊಳೆ ದಾಟುವಾಗ ಸೈಕಲಲ್ಲಿ ಬಿದ್ದು ಆಮೇಲೆ ಹೋಗಿ ಒಂದು ಹುಡುಗನ, ಕರಿ ಹುಡುಗ, ಬಾ ಬಾಂಗ್ ಬೆನ್ನು ಉದ್ದಕ್ಕಿದ್ದಾನೆ. ಇವಳು ಹೇಗೆ ಒಪ್ಪಿದ್ಲೋ ಗೊತ್ತಿಲ್ಲ. ಮದುವೆ ಆಯಿತು. ಮದುವೆ ಆದರೆ ಮೂರು ಹೆಣ್ಣು ಮಕ್ಕಳು, ಒಬ್ಬ ಗಂಡು ಮಗು, ಅಸಹಾಸುರು, ಎಲ್ಲರೂ ಇಂಜಿನಿಯರ್ಸ್, ವಿಪರೀತ ಬುದ್ಧಿ, ಎಲ್ಲರೂ ಫಾರಿನ್ ನಲ್ಲಿದ್ದಾರೆ. ಆಯಿತಾ? ಒಬ್ಬಳೇನೋ ಇಲ್ಲಿರ್ಬೋದು. ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಮದುವೆ ಆಗಿದ್ದೇ ಆಗಿದ್ದು ಅದು ಎಲ್ಲಿ ಹೊರಟು ಹೋಯ್ತೋ ಗೊತ್ತಿಲ್ಲ. ಕೊನೆಗೆ ಅವರಿಗೆ ಬಹಳ ಖುಷಿ ಆಯ್ತು. ಸದ್ಯಾ ನೀ ಹೇಳಿದ್ದು ಕರೆಕ್ಟ್ ಆಯಿತು ಮಾರಾಯ, ಎಂಥ ಒಂದು ಅಂದರೆ ಯಾತಕ್ಕೆ ಹೇಳ್ತಾ ಇದ್ದೇನೆ ಅಂದರೆ, ಈ ಹುಡುಗಿಯ ಜಾತಕದಲ್ಲಿ ಕೂಡ ಆ ಮೈ ಕೈ ನೋವು ಅಥವಾ ಕಾಲು ನೋವು, ರೊಮ್ಯಾಟಿಸಮ್ ಅಂತ ಹೇಳ್ತಾರಲ್ಲ, ಅಂಥ ನೋವುಗಳು ಬರುವುದು ಇದಕ್ಕೆ. ಇದು ನಿಮಗೆ ಅರ್ಥವಾಗದು, ಏನು ಹೇಳಿದರೂ ಅರ್ಥವಾಗದು. ಕೊಬ್ಬು ಇರಬಾರದು, ಕೊಬ್ಬಿಲ್ಲದೇ ಈಗ ಗುರುಬಲ ಬಂದಿದೆ, ಮದುವೆ ಮಾಡ್ಕೋ ಅಂತ ನಾನು ಬಹಳ ಒಳ್ಳೆಯ ಉಪದೇಶವನ್ನು ಆ ಹುಡುಗಿಗೂ ಕೊಟ್ಟಿದ್ದೇನೆ. ತೆಗೆದುಕೊಳ್ಳೋದು ಬಿಡುವುದು ಅವಳ ಇಷ್ಟ. ಯಾಕಂದರೆ ಆ ಸೂರ್ಯ ಬಿಡುವುದಿಲ್ಲ. ಸೂರ್ಯ ಲಗ್ನದಲ್ಲೇ ಇದ್ದರೆ ಅಥವಾ ಸೂರ್ಯ ಸಪ್ತಮದಲ್ಲಿದ್ದರೂ ಬೆಂಕಿ ಹಾಕ್ತಾನೆ, ಆಯಿತಾ? ಅಂತಹದ್ದು ಏನಾದರೂ ಇದ್ದಲ್ಲೇ ಬೇಕಾದರೆ ಏನು ಮಾಡಬೇಕು, ಒಂದು ಕದ ಕುಂಭ ವಿವಾಹವನ್ನು ಮಾಡಿಸ್ಲಿ. ಇಲ್ಲಾಂದರೆ ಶನಿಯ ದೃಷ್ಟಿ ಕೂಡ ಸೂರ್ಯನ ಮೇಲೆ ಇರೋದ್ರಿಂದ ಒಂದು ರೀತಿಯಲ್ಲಿ ಕುಂಭ ವಿವಾಹ ಅದು ಪಿತೃಶಾಪ ಪರಿಹಾರವನ್ನು ಮಾಡಿಸಲಿ, ಆಯಿತಾ? ಇಲ್ಲ ಇಲ್ಲ ಸಾರಿ, ಇದರಲ್ಲಿಲ್ಲ, ಯಾವುದೋ ಶನಿಯ ದೃಷ್ಟಿ ಏನಿಲ್ಲ, ಅದರಿಂದ ಇದು ಅಗತ್ಯ ಇಲ್ಲ, ಆಯಿತಾ? ಈ ರೀತಿ ಮಾಡಿದಲ್ಲಿ ಅವಳಿಗೆ ಯಾವ ಕಾಯಿಲೆಯೂ ಬರುವುದಿಲ್ಲ. ಒಂದು ರೀತಿಯಲ್ಲಿ ಹ್ಯಾಪಿನೆಸ್ ಬರ್ತದೆ, ಸಂತೋಷ ಬರ್ತದೆ. ಆಮೇಲೆ ಈ ಮಠ, ಗುರು ಮಠ ಅಥವಾ ಯಾವುದೇ ಒಂದು ಇದನ್ನು ಸೇರುವುದು ತಪ್ಪಿ ಹೋಗ್ತದೆ. ಈಗ ನಮ್ಮ ಒಬ್ಬರು ಸಂಬಂಧಿಕರೇ ಇಬ್ಬರು ಇಂಜಿನಿಯರ್ಸ್ ಇಸ್ಕಾನಿಗೆ ಸೇರಿದವರನ್ನು ಒಬ್ಬನನ್ನಂತೂ ಬಿಡಿಸ್ಕೊಂಡು ಬಂದು ಈಗ ನಾಡ್ದು ಮದುವೆ ಆಗಲಿಕ್ಕಿದೆ. ನೋಡಿ ಎಂಥ ಒಂದು ಸನ್ನಿವೇಶ. ತಾಯಿಗೆ ಎರಡೇ ಗಂಡು ಮಕ್ಕಳು, ಅದರಲ್ಲಿ ಕೂಡ ಇಸ್ಕಾನ್ ಸೇರಿದರು. ಇದೆಲ್ಲ ಯಾತಕ್ಕಾಗ್ತದೆ ಅಂದರೆ ಇದು ನಮ್ಮ ಕೈಯಲ್ಲಿ ಇಲ್ಲ. ಗ್ರಹಗಳ ಖೇಲ್ ಬಾಯಿ, ಗ್ರಹಗಳ ಖೇಲ್ ಅಂತ ಹೇಳ್ತೇವೆ. ಗ್ರಹಗಳ ಮುಂದೆ ನಮ್ಮದು ಏನೂ ನಡೆಯುವುದಿಲ್ಲ, ಆಯಿತಾ? ಇದಿಷ್ಟನ್ನೇ ಹೇಳಲಿಕ್ಕೋಸ್ಕರ ನಾನು ಒಂದು ವಿಶಿಷ್ಟ ಜಾತಕ ಅಂತ ಹೇಳಿ ಒಂದು ಟೈಟಲ್ ಕೊಟ್ಟಿದ್ದೇನೆ. ಇದನ್ನು ನೋಡಿ ನಿಮ್ಮ ಸಂಸಾರದಲ್ಲಿ ಅಥವಾ ಕುಟುಂಬದಲ್ಲಿ ಇಂತಹ ಹೆಣ್ಣು ಮಕ್ಕಳಿದ್ದರೆ ಅವರಿಗೂ ಉಪದೇಶ ಮಾಡಿ ಅಂತ ನಿಮಗೆ ಹೇಳಲಿಕ್ಕೆ ನಾನು ಈ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೇನೆ. ಧನ್ಯವಾದಗಳು.